ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶರಣರಾದಂಥ ಜೇಡರ ದಾಸಿಮಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಆಚಾರ ಸಹಿತವಿದ್ದಡೆ ಗುರುವೆಂಬೆ, ಆಚಾರ ಸಹಿತವಿದ್ದಡೆ ಗುರುವೆಂಬೆ, ಆಚಾರ ಸಹಿತವಿದ್ದಡೆ ಲಿಂಗವೆಂಬೆ, ಆಚಾರ ಸಹಿತವಿದ್ದಡೆ ಲಿಂಗವೆಂಬೆ, ಆಚಾರ ಸಹಿತವಿದ್ದಡೆ ಜಂಗಮವೆಂಬೆ, ಆಚಾರ ಸಹಿತವಿದ್ದಡೆ ಜಂಗಮವೆಂಬೆ, ಆಚಾರ ಸಹಿತವಿರದೆ, ಆಚಾರ ಸಹಿತವಿರದೆ ಅನ್ಯ ದೈವ ಭವಿ ಮಾಟ ಕೂಟವ ಮಾಡುವನ ಮನೆಯಲ್ಲಿ, ಅನ್ಯ ದೈವ ಭವಿ ಮಾಟ ಕೂಟವ ಮಾಡುವವನ ಮನೆಯಲ್ಲಿ ಲಿಂಗಾರ್ಚನೆಯ ಮಾಡಿದೆನಾದಡೆ, ಲಿಂಗಾರ್ಚನೆಯ ಮಾಡಿದೆನಾದಡೆ ನಿಮಗಂದೇ ದೂರವಯ್ಯ ರಾಮನಾಥ, ನಿಮಗಂದೇ ದೂರವಯ್ಯ ರಾಮನಾಥ. ಇಲ್ಲಿ ಶರಣರಾದಂಥ ಜೇಡರ ದಾಸಿಮಯ್ಯನವರು ಏನು ಹೇಳ್ತಾರೆ ಅಂದ್ರೆ, ಒಂದು ಗುರು ಆಗಲಿ, ಒಂದು ಲಿಂಗವಾಗಲಿ, ಒಂದು ಜಂಗಮವಾಗಲಿ, ಇದಕ್ಕೊಂದು ಆಚಾರ ಅಂದರೆ ಒಂದು ಏನು ನಾವು ಹೇಳ್ತೇವೆ ನೀತಿ ಸಂಹಿತೆ ಅಂತ ಏನು ಕರಿತೀವಲ್ಲ, ಹಾಗೆ ಒಂದು ನೀತಿ ಸಂಹಿತೆ ಒಂದೊಂದು ಧರ್ಮಕ್ಕೆ ಒಂದೊಂದು ನೀತಿ ಸಂಹಿತೆ ಇರ್ತದೆ, ಒಂದು ಆಚಾರ. ಈ ರೀತಿ ಈ ಧರ್ಮದ ಒಂದು ಚೌಕಟ್ಟು, ಹೇಗೆ ಒಂದು ಭಾವಚಿತ್ರ ಇರ್ಬೋದು, ಮತ್ತೊಂದು ಮೂರ್ತಿ ಇರ್ಬೋದು, ಅದಕ್ಕೆ ಹೇಗೆ ಒಂದು ಚೌಕಟ್ಟು ಇರ್ತದೆ, ಅದಕ್ಕೆ ಅದು ಚೌಕಟ್ಟಿನಾಗಿದ್ದಾಗ ಮಾತ್ರ ಅದಕ್ಕೊಂದು ಶೋಭೆ ಇರ್ತದೆ. ಹಾಗೆ ಒಂದೊಂದು ಧರ್ಮಕ್ಕೂ ಅವರದೇ ಆದ ಒಂದು ಚೌಕಟ್ಟನ್ನು ಧರ್ಮಗುರು ಹಾಕಿಕೊಟ್ಟು ಹೋಗಿರ್ತಾರೆ. ಹಾಗೆ ಇಲ್ಲಿ ಗುರು ಬಸವಣ್ಣನವರು ಸಹಿತ ನಮ್ಮ ಒಂದು ಲಿಂಗಾಯತ ಧರ್ಮಕ್ಕೆ ಒಂದು ಚೌಕಟ್ಟನ್ನು ಹಾಕಿದ್ದಾರೆ ಅವರು. ಇಲ್ಲಿ ಷಟ್ಸ್ಥಳಗಳು, ಷಟ್ಸೂತ್ರಗಳು, ಷಡಾಚಾರಗಳು, ಅಷ್ಟಾವರಣಗಳು ಅಂತ ಹೇಳಿ ಈ ಕೆಲವೊಂದು ಚೌಕಟ್ಟುಗಳನ್ನು ನಮಗೆ ಹಾಕಿಕೊಟ್ಟಿದ್ದಾರೆ. ಈ ಧರ್ಮದಲ್ಲಿ ನಾವು ಏನು ಲಿಂಗಾಯತ ಧರ್ಮದಲ್ಲಿ ಬಂದ ಮೇಲೆ ಗುರು ಬಸವಣ್ಣನವರು ಹಾಕಿಕೊಟ್ಟಂಥ ಅದೇನು ಒಂದು ಚೌಕಟ್ಟಿದೆಯಲ್ಲ, ಅದರೊಳಗೇ ನಾವು ಜೀವನವನ್ನು ನಾವು ನಡೆಸಬೇಕಾಗ್ತತಿ. ಇಲ್ಲದೆ ಹೋದರೆ ಆತ ನಿಜವಾದ ಒಬ್ಬ ಧರ್ಮವಂತನಾಗೋದಿಲ್ಲ.
ಅದಕ್ಕೆ ಇಲ್ಲಿ ಏನವರು ಏನು ಹೇಳ್ತಿದಾರೆ ಅಲ್ಲಿ ಜೇಡರ ದಾಸಿಮಯ್ಯನವರು ಅಂದ್ರೆ, ಆಚಾರವಿದ್ದಡೆ ಗುರುವೆಂಬೆ. ಹಾಗೆ ಒಬ್ಬ ಗುರು ಆದಂಥವನು ಒಂದು ಧರ್ಮದ ಬೋಧನೆಯನ್ನು ಮಾಡುವಂಥ ಏನು ಈ ಜಂಗಮರು ಗುರುಗಳು ಏನಿದ್ದಾರಲ್ಲ, ಮಠಾಧೀಶರು ಅಂತ ಏನು ನಾವು ಕರಿತೀವಿ, ಅಲ್ಲೇ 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 ಜಗದ್ಗುರುಗಳು ಅದಾರ. ಮತ್ತು ನಮ್ಮ ಲಿಂಗಾಯತ ಧರ್ಮದಲ್ಲಿ 3500 ಏನೋ ಮಠಗಳದಾವಂತ ಹೇಳ್ತಾ ಇರ್ತಾರೆ. ಅದೆಷ್ಟಿದ್ದಾವೋ ಗೊತ್ತಿಲ್ಲ. ಆದರೆ ಅವರೇನು ಒಂದು ಧರ್ಮ ಬೋಧಕರಾಗಿ, ಧರ್ಮ ಪ್ರಚಾರಕರಾಗಿ, ಧರ್ಮ ಪ್ರಸಾರಕರಾಗಿ ಅವರೇನು ತಮ್ಮ ಕಾರ್ಯವನ್ನು ಅಲ್ಲಿ ಕೈಗೊಂಡಿದ್ದಾರಲ್ಲ, ಹಾಗೆ ಅವರು ಸಹಿತ ಅಲ್ಲಿ ಒಂದು ಆಚಾರ ಸಂಹಿತೆ ಪ್ರಕಾರ ಅವ್ರು ನಡ್ಕೊಳ್ಬೇಕಾಗ್ತದೆ. ಇಲ್ಲದೆ ಹೋದರೆ ಅವರು ನಿಜವಾದ ಲಿಂಗಾಯತ ಧರ್ಮದ ಗುರುಗಳಾಗೋದಿಲ್ಲ ಅನ್ನೋದನ್ನು ಇಲ್ಲಿ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಅದೇ ರೀತಿ ಆಚಾರ ಸಹಿತವಿದ್ದಡೆ ಲಿಂಗವೆಂಬೆ. ಅದೇ ರೀತಿ ಅವರು ಲಿಂಗಕ್ಕನೂ ಸಹಿತ, ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮನಿಗೂ ಸಹಿತ ಒಂದು ಕಾರ್ಯವನ್ನು ಅಲ್ಲಿ ಕೊಡ್ತಾರೆ ಅವರು, ಒಂದು ಆಚಾರವನ್ನು ಕೊಡ್ತಾರೆ ಅವರು. ಹೇಗೆ ಹೇಗೋ ಆತ ಕಾರ್ಯನಿರ್ವಹಿಸೋದಲ್ಲ, ಅದಕ್ಕೆ ದೇವನಿಗೂ ಸಹಿತ ಅಲ್ಲಿ ಕಾಯಕವನ್ನು ತೋರಿಸಿಕೊಟ್ಟವರು ಯಾರಂದ್ರೆ ನಮ್ಮ ಶರಣರು. ಆತನು ತನ್ನದೇ ಆದ ಒಂದು ಕಾಯಕವನ್ನು ಅದು ಆಚಾರ ಸಹಿತವಾಗಿ ಮಾಡಬೇಕಾಗ್ತೈತಿ, ಇಲ್ಲದಿದ್ದರೆ ಅದು ಲಿಂಗವಲ್ಲ, ಆತ ದೇವರಲ್ಲ ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿ ಮುಂದೆ ಆಚಾರ ಸಹಿತವಿದ್ದರೆ ಜಂಗಮವೆಂಬೆ. ಅದೇ ರೀತಿ ಅಲ್ಲಿ ಗುರು ಹೇಗೆ ಇದ್ದ, ಇಲ್ಲಿ ಜಂಗಮರು ಏನೋ ಒಂದು ಸಮಾಜದ ಒಂದು ಈ ತತ್ವವನ್ನು ಬಿತ್ತರ ಮಾಡುವಂತಹ ಒಂದು ಜಂಗಮ ಸೇವೆಯಲ್ಲಿ ಕಾಯಕದಲ್ಲಿ ತೊಡಗಿಕೊಂಡಿರ್ತಾರಲ್ಲ, ಅವರು ಒಂದು ಆಚಾರವಂತರಾಗಿರಬೇಕು ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಆಚಾರ ಸಹಿತವಿರದೆ ಏನು ನಮ್ಮ ಧರ್ಮದಲ್ಲಿ ಒಂದು ನೀತಿ ಸಂಹಿತೆಯನ್ನು ಹಾಕಿಕೊಟ್ಟಿದ್ದಾರಲ್ಲ, ಅದನ್ನು ತಕ್ಕ ಹಾಗೆ ನಡೆದೇ ಹೋದರೆ, ನಡೆಯದೆ ಮತ್ತು ಅನ್ಯ ದೈವ ಭವಿ ಮಾಟಕೂಟ ಮಾಡುವವನ ಮನೆಯಲ್ಲಿ, ಅಂದರೆ ಒಬ್ಬ ಗುರು ಆತು, ಒಬ್ಬ ಜಂಗಮ ಆತು, ಅಲ್ಲಿ ಯಾರೇ ಒಬ್ಬ ಲಿಂಗಾಯತರಿರಲಿ, ಆತ ಆಚಾರವಂತ ಆಗಿದ್ರೆ ಅಂದರೆ ಆತ ಬಡವ ಶ್ರೀಮಂತ ಅದು ಗಣನೆಗೆ ಬರೋದಿಲ್ಲ. ಆತ ಆಚಾರವಂತ ಆಗಿದ್ದರೆ ಮಾತ್ರ ಆತನಲ್ಲಿ ಹೋಗಿ ಲಿಂಗಾರ್ಚನೆ ಮಾಡಬೇಕು, ಆತನಲ್ಲಿ ಪ್ರಸಾದ ತೆಗೆದುಕೊಳ್ಬೇಕು, ಆತನ ಮನೆಯಲ್ಲಿ ಕಾಣಿಕೆ ತಗೋಬೇಕು. ಇಲ್ಲದೇ ಹೋದರೆ ಅನೇಕ ದೈವಗಳಿಗೆ ಎರಗಿ ಅನೇಕ ಆಚರಣೆಗಳನ್ನು, ಅನೇಕ ಮಾಟಕೂಟಗಳನ್ನು ಮಾಡುವಂತಹ ಒಬ್ಬ ವ್ಯಕ್ತಿ ಮನೆಯಲ್ಲಿ ಹೋಗಿ ಅವರು ಲಿಂಗಾರ್ಚನೆ ಮಾಡಿದರು, ಮತ್ತಲ್ಲಿ ಆತನಲ್ಲಿ ಪ್ರಸಾದ ಮಾಡಿದರು ಅಂತ ಕೇಳಿದಾಗ ಅದಕ್ಕೆ ಅವ್ರು ಏನಾಗ್ತಾರಂತವ್ರು ಅಂದ್ರೆ, ದೇವರಿಂದ ದೂರ ಆಗ್ತಾರಂಥವ್ರು. ಅಂಥವ್ರ ಮನ್ಯಾಗ ಆಚಾರ ವಿರಹಿತನ ಮನ್ಯಾಗ, ಅನ್ಯ ದೈವ ಎರಗುವವರ ಮನ್ಯಾಗ, ಅನ್ಯ ದೈವ ಪೂಜೆ ಮಾಡುವವ್ರ ಮನ್ಯಾಗ, ಅನ್ಯ ಸ್ಮರಣೆ ಮಾಡುವವ್ರ ಮನ್ಯಾಗ ಅಲ್ಲಿ ಹೋಗಿ ಲಿಂಗಾರ್ಚನೆ ಮಾಡಿ ಅಲ್ಲೇನಾದರೂ ಪ್ರಸಾದ ಗಿಸಾದ ತೊಗೊಂಡ್ರೆ ಆ ಸೃಷ್ಟಿಕರ್ತ ಪರಮಾತ್ಮನಿಂದ ದೂರ ಆಗ್ತಾರ ಅಂತೇಳಿ ಜೇಡರ ದಾಸಿಮಯ್ಯನವರು ಒಂದು ಸಂದೇಶವನ್ನು ಕೊಡ್ತಾರೆ ಅವರು. ಅದಕ್ಕೋಸ್ಕರ ಇಲ್ಲಿ ಶರಣರ ಒಂದು ಸದುದ್ದೇಶ ಏನು ಇದರಾಗ ಅಂತ ಕೇಳಿದಾಗ, ಏನು ನಮ್ಮ ಲಿಂಗಾಯತ ಧರ್ಮದಲ್ಲಿ ಅಷ್ಟಾವರಣಗಳು ಅಂತ ಏನು ಬರ್ತಾವೆ ಅದನ್ನಷ್ಟೇ ಪಾಲನೆ ಮಾಡಬೇಕು. ಏನು ಷಡಾಚಾರ್ಯಗಳು ಅಂತ ಬರ್ತವೆ ಅದನ್ನಷ್ಟೇ ಪಾಲನೆ ಬೇಕು. ಷಟ್ ಸೂತ್ರಗಳಂತ ಬರ್ತವೆ ಅದನ್ನಷ್ಟೇ ಪಾಲನೆ ಮಾಡಬೇಕು. ಹೇಗೆ ಅಲ್ಲಿ ನಮ್ಮ ಶರಣರು ನಮಗೇನು ಹಾಕಿಕೊಟ್ಟಿದ್ದಾರಲ್ಲ ಒಂದು ಚೌಕಟ್ಟನ್ನು, ಆ ಧಾರ್ಮಿಕ ಚೌಕಟ್ಟಿನಲ್ಲಿ ನಾವು ನಡಿಬೇಕಾಗ್ತತಿ, ವ್ಯವಹರಿಸಬೇಕಾಗ್ತತಿ, ನುಡಿಬೇಕಾಗ್ತತಿ. ಇಲ್ಲದೆ ಹೋದ್ರೆ ಅವರು ನಿಜವಾದ ಲಿಂಗಾಯತ ಧರ್ಮೀಯರು ಆಗೋದಿಲ್ಲ. ಅನೇಕ ಆಚರಣೆಗಳನ್ನು ಈ ದಿನಮಾನದಲ್ಲಿ ನಾವು ನೋಡ್ತೇವೆ. ಲಿಂಗಾಯತರ ಮನೆಯಲ್ಲಿ ಹೋಮ ಹವನ ಮಾಡ್ತಿರ್ತಾರೆ. ಅದಕ್ಕೆ ಅವರು ನಾವು ಲಿಂಗಾಯತರು ಅಂತಾರೆ, ಆದರೆ ಅವರು ನಿಜ ಲಿಂಗಾಯತರಲ್ಲ, ಅವರು ಕಾಣೆ ಸುಮಾರಿ ಲಿಂಗಾಯತರು. ಮತ್ತು ಗಣಪತಿ ಪೂಜೆ ಮಾಡ್ತಿರ್ತಾರೆ, ಲಕ್ಷ್ಮೀ ಪೂಜೆ ಮಾಡ್ತಿರ್ತಾರೆ. ಹಿಂಗೆ ಆ ಲಿಂಗಾಯತ ಧರ್ಮಕ್ಕೆ ಸಂಬಂಧಿಸದೇ ಇರುವಂಥ ಪೂಜೆಗಳಲ್ಲಿ ಅವರು ತೊಡಗೊಂಡಿರ್ತಾರೆ, ಅವರು ಅದನ್ನು ಮಾಡ್ತಾ ಇರ್ತಾರೆ ಅವರು. ಅದಕ್ಕೆ ಅವರು ನಿಜವಾದ ಲಿಂಗಾಯತರು ಆಗೋದಿಲ್ಲ. ಇಲ್ಲೇನು ನಮ್ಮ ಧರ್ಮದಲ್ಲಿ ಅಷ್ಟಾವರಣಗಳಲ್ಲಿ ಗುರು, ಲಿಂಗ, ಜಂಗಮ ಈ ಮೂರನ್ನೇ ನಾವು ಅಲ್ಲಿ ಆರಾಧಿಸಬೇಕು, ಪೂಜಿಸಬೇಕು. ಧರ್ಮ ಕೊಟ್ಟಂಥ ಗುರು, ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗ, ಮತ್ತು ಈ ಲಿಂಗಾಯತ ಧರ್ಮದ ಪ್ರಸಾರ ಮತ್ತು ಪ್ರಚಾರವನ್ನು ಮಾಡ್ತಾ ಇರುವಂಥ ಒಬ್ಬ ಜಂಗಮರು, ಅವ್ರನ್ನಷ್ಟೇ ಅಲ್ಲಿ ನಾವು ಪೂಜ್ಯ ವ್ಯಕ್ತಿಗಳನ್ನಾಗಿ ಕಾಣಬೇಕಾಗ್ತದೆ. ಅದೇ ಮುಂದೆ ಅಲ್ಲಿ ಬರೋದು ಗುರುಲಿಂಗ ಜಂಗಮ ಆದಮೇಲೆ ವಿಭೂತಿ, ರುದ್ರಾಕ್ಷಿ, ಮಂತ್ರ. ಅಲ್ಲಿ ವಿಭೂತಿ ಧಾರಣೆ ಮತ್ತು ಲಿಂಗ ಧರಿಸೋದು, ಮತ್ತು ರುದ್ರಾಕ್ಷಿ ಧಾರಣೆ, ಮತ್ತು ಆ ಪೂಜೆಗೆ ಬಳಸುವಂಥ ಕೆಲವು ಮೂರು ಸಾಧನಗಳು ಗುರು, ಲಿಂಗ, ಜಂಗಮ ಪೂಜ್ಯ ವಸ್ತುಗಳಾದರೆ ವಿಭೂತಿ, ರುದ್ರಾಕ್ಷಿ, ಮಂತ್ರ ಇವು ಪೂಜೆ ಸಾಧನಗಳು. ಇವುಗಳನ್ನು ಬಳಸಿಕೊಂಡು ನಾವು ಪೂಜೆ ಮಾಡಬೇಕು. ಮತ್ತು ಕೊನೆಯದಾಗಿ ಬರೋದು ಪಾದೋದಕ ಪ್ರಸಾದ. ಅಂದರೆ ಇವು ಎರಡು ಪೂಜಾ ಫಲಗಳು. ಹಾಗೆ ಆ ಒಂದು ಚೌಕಟ್ಟಿನಲ್ಲಿ ನಾವು ವ್ಯವಹರಿಸಬೇಕಾಗ್ತತೆ ಹೊರತು ಬೇರೆ ಬೇರೆ ಪೂಜೆಯಲ್ಲಿ, ಬೇರೆ ಬೇರೆ ಆಚರಣೆಯಲ್ಲಿ ನಾವು ತೊಡಗಿದಾಗ ಅಲ್ಲಿ ನಿಜವಾದ ಲಿಂಗಾಯತರು ಆಗೋದಿಲ್ಲ ಅನ್ನೋದನ್ನು ಇಲ್ಲಿ ಜೇಡರ ದಾಸಿಮಯ್ಯನವರು ಈ ವಚನದ ಮೂಲಕ ನಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಹಾಗಾದರೆ ನಾವು ನಮ್ಮ ಧರ್ಮದ ಒಂದು ಚೌಕಟ್ಟೇನು, ಅದರಲ್ಲಿ ನಾವು ಹೇಗೆ ಒಂದು ಬದುಕಬೇಕು, ಅದರಲ್ಲಿ ನಮ್ಮ ಒಂದು ಜೀವನವನ್ನು ಸಾರ್ಥಕಪಡಿಸಿಕೊಳ್ಬೇಕು ಅನ್ನುವಂಥ ಒಂದು ಜ್ಞಾನನ ನಮಗೆ ಬರಬೇಕಂದ್ರೆ ವಚನಗಳನ್ನು ನಾವು ಓದಲೇಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಅಂತಹ ಒಂದು ಜ್ಞಾನ ನಮಗೆ ಬರ್ತಾಯಿದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.